ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನೀವು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಬೇಕು. ಎಸ್, ಆದಷ್ಟು ಸಪೋರ್ಟ್ ಮಾಡಿ. ಇದು ಕನ್ನಡ ಮತ್ತು ಇಂಗ್ಲೀಷ್, ಅಂದರೆ ಕನ್ನಡವನ್ನು ಇಂಗ್ಲೀಷಿಗೆ ನಾನು ಹೇಳ್ಕೊಡ್ತಾ ಇದ್ದೇನೆ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನಂಬಿದ್ದೇನೆ. Today's class will discuss about Tili Kannada text book. Please note, Tili Kannada text book, grade 6th, grade 6th. Next December ನಿಮಗೆ ಟೆಸ್ಟ್ ಇದೆ ಅಲ್ವಾ, Unit test. ಅದಕ್ಕೆ ಇರುವಂತಹ ಪೋಯಮ್ ಇದು. ಐಕ್ಯಗಾನ ಅಂತ ಒಂದಿದೆ ನೋಡಿ. ಐಕ್ಯಗಾನ, ಐಕ್ಯಗಾನ, ಯೂನಿಟಿ ಸಾಂಗ್ ಅಂದ್ರೆ ಐಕ್ಯಗಾನ, ಒಂದೇ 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 ನಾವೆಲ್ಲರೂ ಒಂದೇ ಇದೆ ಅಲ್ವಾ, ಅದರಿಂದ ಬರುವಂತಹ ನಾನು ಗ್ರಾಮರ್ ಪಾರ್ಟ್ ಅನ್ನು ಇವತ್ತಿನ ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಭಾಷಾಭ್ಯಾಸದಲ್ಲಿ ಐಕ್ಯಗಾನ ಪದ್ಯ, ಪದ್ಯ ಐಕ್ಯಗಾನ, ಇದರಿಂದ ರಿಲೇಟೆಡ್ ಆದಂತಹ grammar parts. Yes, first one ಅಂದರೆ ಆಮೇನ್, ಒಪೋಸಿಟ್ ವರ್ಡ್, ವಿರುದ್ಧ ಪದಗಳು. ಓಕೆ, ಇದು ನೆಕ್ಸ್ಟ್ ಯೂನಿಟ್ ಟೆಸ್ಟಿಗೆ ಇರುವಂತಹ ಪೋಯಂ ಐಕ್ಯಗಾನ, ವಿರುದ್ಧ ಪದ, ವಿರುದ್ಧ ಪದಗಳು. ವಿರುದ್ಧ ಪದಗಳು ಅಂದ್ರೇನು? ಒಪೋಸಿಟ್ ವರ್ಡ್ಸ್, ಇಂಟು ಸಿಂಬಲ್ ಹಾಕಿ ಬರಿತೇವಲ್ವಾ, ಅದು opposite words. I hope you understand what I am telling. Yes, the first one is ಹಗಲು. ಹಗಲು means day. So opposite word for ಹಗಲು ಇರುಳು. ಒಪೋಸಿಟ್ ವರ್ಡ್ ಫಾರ್ ಹಗಲು ಇರುಳು, ಡೇ, ನೈಟ್. ಹಗಲು ರಾತ್ರಿ ಆರ್ ಹಗಲು ಇರುಳು. ಸೆಕೆಂಡ್ ಒನ್ ಭೇದ, ಭೇದ, ಅ ಭೇದ, ಭೇದ, ಅಭೇದ. ಭೇದ ಅಂದ್ರೆ ಪಾರ್ಶಿಯಾಲಿಟಿ ಮಾಡುವಂಥದ್ದು, ಪಾರ್ಶಿಯಾಲಿಟಿ. ಅಭೇದ ಅಂದ್ರೆ ಇಂಪಾರ್ಶಿಯಾಲಿಟಿ, ಪಾರ್ಶಿಯಾಲಿಟಿ, ಇಂಪಾರ್ಶಿಯಾಲಿಟಿ. ಥರ್ಡ್ ಒನ್ ನೆಳಲು, ಬಿಸಿಲು. ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೇನೆ. ನೆಳಲು, ನೆಳಲು ಅಂದ್ರೆ ಶ್ಯಾಡೋ. ಎಲ್ರಿಗೂ ಆದಷ್ಟು ಶೇರ್ ಮಾಡಿ ನೀವು. ನೆಳಲು ಶ್ಯಾಡೋ. ಬಿಸಿಲು ಅಂದ್ರೆ ಬ್ರೈಟ್, ಬ್ರೈಟ್ ಅಂತ. ನೆಕ್ಸ್ಟ್ ಫೋರ್ತ್ ಒನ್ ಹಲವು. ಹಲವು ಅಂದ್ರೆ ಮೋರ್. ಹಲವಿನ ಅಪೋಸಿಟ್ ವರ್ಡ್ ಕೆಲವು, ಫ್ಯೂ, ಮೋರ್, ಫ್ಯೂ.
ನೋಡಿ, ಇದು ಅಪೋಸಿಟ್ ವರ್ಡ್ಸ್. ಹಗಲು, ಇರುಳು, ನೆಳಲು, ಬಿಸಿಲು, ಭೇದ, ಅಭೇದ, ಹಲವು, ಕೆಲವು. ನೋಡ್ತಾ ಹೋಗಿ. ಅಗೇನ್ ನಾನು ಹೇಳ್ತೇನೆ, ಅಬ್ಸರ್ವ್ ಮಾಡಿ. ಹಗಲು, ಇರುಳು, ಭೇದ, ಅಭೇದ, ನೆಳಲು, ಬಿಸಿಲು, ಹಲವು, ಕೆಲವು. Yes, next, own sentences. Own sentences. Next one, ಸ್ವಂತ ವಾಕ್ಯ. ಸ್ವಂತ ವಾಕ್ಯ ಅಂದ್ರೆ ಏನು? Own sentences. Own sentences. The first one is ನಾವೆಲ್ಲರೂ. ನಾವೆಲ್ಲರೂ means we are all, like we are all. Okay, we are, ನಾವೆಲ್ಲರೂ. So one sentence is simple sentence. ನಾವೆಲ್ಲರೂ ಭಾರತೀಯರು. ಭಾರತೀಯರು, we are Indians. ನಾವೆಲ್ಲರೂ ಭಾರತೀಯರು. Okay, next, second one, ಅಗಣಿತ. ಅಗಣಿತ, ಅಗಣಿತ ಅಂದರೆ infinity, infinity or countless, countless. Okay, ಆಕಾಶದಲ್ಲಿ ಅಗಣಿತ ತಾರೆಗಳಿವೆ. ಅಗಣಿತ ತಾರೆಗಳಿವೆ ಅಂದ್ರೆ ಏನು? Countless stars in the sky. Countless stars in the sky. Third one, ನಡೆನುಡಿ. ನಡೆನುಡಿ ಅಂದರೆ ಸ್ಪೀಚ್ ಆ್ಯಂಡ್ ಆ್ಯಕ್ಷನ್. ಓಕೆ, ಅಂದರೆ ನಮ್ಮ ನಡೆನುಡಿ, ನಮ್ಮ ನಡೆನುಡಿ, ನಮ್ಮ ನಡೆನುಡಿ ಉತ್ತಮವಾಗಿರಬೇಕು. ನಮ್ಮ ನಡೆನುಡಿ ಉತ್ತಮವಾಗಿರಬೇಕು means our speech and actions should be good. Our speech and actions should be good. Our Speech and actions should be good. Fourth one, ಆರಾಧನೆ. ಆರಾಧನೆ, ಆರಾಧನೆ ಅಂದ್ರೆ ಏನು? ವರ್ಷಿಪ್ ಮಾಡುವಂಥದ್ದಲ್ವಾ? ನಾನು ದಿನನಿತ್ಯ ಆರ್ ಪ್ರತಿದಿನ ದೇವರ ಆರಾಧನೆ ಮಾಡುತ್ತೇನೆ. ನಾನು ದಿನನಿತ್ಯ ದೇವರ ಆರಾಧನೆ ಮಾಡುತ್ತೇನೆ means I worship God daily or every day. Yes. ನಾವೆಲ್ಲರೂ ಭಾರತೀಯರು. ಅಗಣಿತ ಆಕಾಶದಲ್ಲಿ ಅಗಣಿತ ತಾರೆಗಳಿವೆ. ನಡೆನುಡಿ, ನಮ್ಮ ನಡೆನುಡಿ ಉತ್ತಮವಾಗಿರಬೇಕು. ಆರಾಧನೆ, ನಾವು ದಿನನಿತ್ಯ ದೇವರ ಆರಾಧನೆ, ನಾನು ದಿನನಿತ್ಯ ದೇವರ ಆರಾಧನೆ ಮಾಡುತ್ತೇನೆ. ಎಸ್, ಇದು ಸ್ವಂತ ವಾಕ್ಯ, own sentences. Next main divide the word ಇದೆ, ನೋಡ್ಕೊಳ್ಳಿ. Divide the word. Divide the word ಅಂದರೆ ಪದಗಳನ್ನು ಬಿಡಿಸಿ ಬರೆಯಿರಿ. ಪದಗಳನ್ನು ಬಿಡಿಸಿ, ಸ್ಪ್ಲಿಟ್ the word, ಬಿಡಿಸಿ ಬರೆ. ನೋಡಿ, ಎಕ್ಸಾಂಪಲ್ ವರ್ಡ್ ಕೊಡ್ತಿಲ್ಲ ನಾನು, ಡೈರೆಕ್ಟ್ ಕೊಡ್ತಾ ಇದ್ದೇನೆ. ದೇಶದೊಳು ಪ್ಲಸ್ ದೇಶದೊಳೆಲ್ಲಿದ್ದರು ಅಂತಿದೆ ಅಲ್ವಾ? ದೇಶದೊಳು ಪ್ಲಸ್ ಎಲ್ಲಿದ್ದರು, ಇದು ಉತ್ತರ. ದೇಶದೊಳು ಪ್ಲಸ್ ಎಲ್ಲಿದ್ದರು. ನಾನು ಇಲ್ಲೇ ಬರಿತೇನೆ, ಕ್ವಶನ್ಸ ಬರಿತೇನೆ, ನಿಮಗೆ ಕನ್ಫ್ಯೂಷನ್ ಆಗೋದು ಬೇಡ. ದೇಶದೊಳೆಲ್ಲಿ, ಒನ್ ಮಿನಿಟ್. ನೋಡಿ, ಅಗೇನ್ ಬರಿತೇನೆ. ಕ್ವಶನ್ ಈ ಥರ ಇದೆಯಲ್ವಾ? ದೇಶದೊಳೆಲ್ಲಿದ್ದರು ಅಲ್ವಾ? Is equal to, ನೀವೀಗ ಡಿವೈಡ್ ಮಾಡಬೇಕು word. You have to divide the word. ದೇಶದೊಳು plus ಎಲ್ಲಿದ್ದರು, ದೇಶದೊಳು ಎಲ್ಲಿದ್ದರು, ದೇಶದೊಳು ಪ್ಲಸ್ ಎಲ್ಲಿದ್ದರು, ಳು ಪ್ಲಸ್ ಎ ಳೆ ಆಯ್ತು, ದೇಶದೊಳೆಲ್ಲಿದ್ದರು. ನೆಕ್ಸ್ಟ್ ನಮಗೊಂದೇ ಅಂತ ಇದೆ ಅಲ್ವಾ? You have to divide the word like this. ನಮಗೆ ಪ್ಲಸ್ ಒಂದೇ, ಗೆ ಪ್ಲಸ್ ಓ ಗೋ, ನಮಗೊಂದೇ. ನೆಕ್ಸ್ಟ್ ಕಡಲು ಪ್ಲಸ್ ಒಂದೇ, ಕಡಲೊಂದೇ. ಕಡಲು, ಕಡಲು ಅಂದರೆ ಓಷನ್, ಸಿ. ಕಡಲು ಪ್ಲಸ್ ಒಂದೇ, ಒಂದೇ ಮೀನ್ಸ್ ಒನ್, ಕಡಲೊಂದೇ ಅಂದರೆ ಸಮುದ್ರ ಒಂದೇ, ಕಡಲೊಂದೇ. ನೆಕ್ಸ್ಟ್ ಫೋರ್ತ್ ಒನ್, ಚಿಕ್ಕೆಗಳಿದ್ದರು, ಚಿಕ್ಕೆಗಳಿದ್ದರು ಅಂತ ಇದೆ. ಚಿಕ್ಕೆಗಳು ಪ್ಲಸ್ ಇದ್ದರು, ಚಿಕ್ಕೆಗಳು ಪ್ಲಸ್ ಇ ಳಿ, ಚಿಕ್ಕೆಗಳಿದ್ದರು. ನೆಕ್ಸ್ಟ್ ಫಿಫ್ತ್ ಒನ್, ಬಿಳುಪೊಂದೆ ಅಂತ ಇದೆ. ಬಿಳುಪೊಂದೆ ಅಂತ ಇದೆ. ಬಿಳುಪು ಪ್ಲಸ್ ಒಂದೇ, ಬಿಳುಪು ಪ್ಲಸ್ ಒಂದೇ, ಪು ಪ್ಲಸ್ ಓ ಪೋ, ಬಿಳುಪು ಪ್ಲಸ್ ಒಂದೇ, ಬಿಳುಪೊಂದೆ. ಎಸ್, ನೋಡ್ತಾ ಹೋಗಿ. ದೇಶದೊಳೆಲ್ಲಿದ್ದರು, ದೇಶದೊಳು ಪ್ಲಸ್ ಎಲ್ಲಿದ್ದರು, ನಮಗೊಂದೇ, ನಮಗೆ ಪ್ಲಸ್ ಒಂದೇ, ಕಡಲೊಂದೇ, ಕಡಲು ಪ್ಲಸ್ ಒಂದೇ, ಚಿಕ್ಕೆಗಳಿದ್ದರು, ಚಿಕ್ಕೆಗಳು ಪ್ಲಸ್ ಇದ್ದರು, ಬಿಳುಪೊಂದೇ, ಬಿಳುಪು ಪ್ಲಸ್ ಒಂದೇ. ಎಸ್, ಇದು ಐಕ್ಯಗಾನ ಪೋಯಮಿಂದ ನಿಮಗೆ ಯೂನಿಟ್ ಟೆಸ್ಟಿಗೆ ಇರುವಂತಹ ಪೋಯಮ್ ಆಗಿರ್ತದೆ. ಇಂಪಾರ್ಟೆಂಟ್ ಒನ್ ಕೂಡ. ಇದರಲ್ಲಿ own sentence important one, first one ಮತ್ತು ಸೆಕೆಂಡ್ ಒನ್, ನಾವೆಲ್ಲರೂ ಮತ್ತು ಅಗಣಿತ. ನೆಕ್ಸ್ಟ್ ಅಪೋಸಿಟ್ ವರ್ಡ್ಸ್ ಅನ್ನು ರಿವೈಸ್ ಮಾಡ್ಬೋದು. ಇದನ್ನು ಕೂಡ ಪದಗಳನ್ನು ಬಿಡಿಸಿ ಬರೆಯಿರಿ ಕೂಡ ರಿವೈಸ್ ಮಾಡ್ಬೋದು. ಎಸ್, ಈಗಿಂದಲೇ ನೀವು ರಿವಿಷನ್ ಮಾಡಿದರೆ ನೆಕ್ಸ್ಟ್ ಈಸಿ ಆಗ್ತದೆ ಎಕ್ಸಾಮಿಗೆ ಆಗುವಾಗ. ಎಸ್, ಈ ಟೆಸ್ಟಿಗೆ ಇರುವಂತಹ ಪೋಯಮ್ ಐಕ್ಯಗಾನ. If you want more explanations or question and answer, you can open comment box and comment on that comment box. Okay, comment it. Yes, I will try to upload. Yes, ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಅಗೇನ್ ಅಗೇನ್ ಹೇಳ್ತಾ ಇದ್ದೇನೆ. ನಿಮಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡುವ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರ್ತಾ ಇರ್ತದೆ. ಎಸ್, ಆದಷ್ಟು ಶೇರ್ ಮಾಡಿ. Thank you for watching.